ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಹಾಗೂ ಹಿಂಬಾಕಿ ಸಂಬಂಧ ಕುರಿತು ಚರ್ಚೆ ನಡೆಸಲು ಸಂಘಟನೆ ಸಭೆ ಕರೆದಿದ್ದು, ಮತ್ತೆ ಆ ಸಭೆಯಲ್ಲಿ ನೌಕರರ ಸಂಘಟನೆ ಕಿತ್ತಾಡಿಕೊಂಡಿದ್ದು ಸಭೆ ಅಂತ್ಯಗೊಂಡಿದೆ. ನಾಲ್ಕು ನಿಗಮದ ಸಾರಿಗೆ ನೌಕರರ ಬೇಡಿಕೆಗೆ ಹಾಗೂ ಸಮಸ್ಯೆಗಳನ್ನು ಚರ್ಚಿಸಬೇಕಾದ ಸಂಘಟನೆ ತಮ್ಮ ತಮ್ಮ ಪ್ರತಿಷ್ಠೆಗೆ ಬಡಿದಾಡಿಕೊಂಡಿದ್ದು, ಪಾಪ ಸಾರಿಗೆ ನೌಕರರು ಅತಂತ್ರರಾಗಿದ್ದಾರೆ ಮತ್ತು ಬೇಡಿಕೆ ಕನಸಾಗಿ ಉಳಿಯುವ ಲಕ್ಷಣ ಕಾಣುತ್ತಿದೆ. ಹೌದು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ನಾಲ್ಕು ನಿಗಮಗಳ ನೌಕರರಿಗೆ ಎರಡ್ ಸಾವಿರದ ಇಪ್ಪತ್ತರ ಜನವರಿ ಒಂದರಿಂದ ಶೇಕಡ ಹದಿನೈದರಷ್ಟು ಹೆಚ್ಚಳವಾಗಿರುವ ವೇತನದ ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಒಂದರಿಂದ ಜಾರಿಯಾಗಬೇಕಿರುವ ವೇತನ ಪರಿಷ್ಕರಣೆ ಕುರಿತು ಚರ್ಚಿಸುವ ಸಂಬಂಧ ನಿನ್ನೆ ಕರೆದಿದ್ದ ಸರ್ವ ಸಂಘಟನೆಗಳ ಸಭೆ ಗಲಾಟೆಯಲ್ಲಿ ಅಂತ್ಯಕಂಡಿದೆ. ಮೂವತ್ತೆಂಟಕ್ಕೂ ಹೆಚ್ಚು ಸಾರಿಗೆ ನೌಕರರ ಸಂಘಟನೆಗಳಿದ್ದು, ಅವುಗಳಲ್ಲಿ ಪ್ರಮುಖವಾಗಿ ಸಾರಿಗೆ ಕಾರ್ಮಿಕರ ಜಂಟಿ ಕ್ರಿಯಾ ಸಮಿತಿ ಹಾಗೂ ಸಾರಿಗೆ ನೌಕರರ ಒಕ್ಕೂಟ ಎಂಬ ಎರಡು ಬಣಗಳಿವೆ. ಇವು ಸಾರಿಗೆ ನೌಕರರಿಗೆ ಸಿಗಬೇಕಿರುವ ಸೌಲಭ್ಯಗಳನ್ನು ಕೊಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿವೆ. ಆದರೆ ಇಲ್ಲಿ ಜಂಟಿ ಕ್ರಿಯಾ ಸಮಿತಿ ಹಾಗೂ ನೌಕರರ ಒಕ್ಕೂಟ ಈ ಎರಡು ಬಣಗಳಲ್ಲಿ ಗುರುತಿಸಿಕೊಂಡಿರುವ ಸಂಘಟನೆಗಳ ಪ್ರಮುಖರಲ್ಲಿ ಭಾರಿ ಭಿನ್ನಾಭಿಪ್ರಾಯವಿದ್ದು, ಇಲ್ಲಿ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಗುರುತಿಸಿಕೊಂಡಿರುವ ಸಂಘಟನೆಗಳ ಮುಖಂಡರು ಸರಿಸಮಾನ ವೇತನಕ್ಕೆ ನಮ್ಮ ವಿರೋಧವಿದೆ, ಏನಿದ್ದರೂ ನಾಲ್ಕು ವರ್ಷಗಳಿಗೊಮ್ಮೆ ಆಗುತ್ತಿರುವ ವೇತನ ಪರಿಷ್ಕರಣೆಯೇ ಆಗಬೇಕು ಎಂದು ಹೇಳುತ್ತಿದ್ದಾರೆ. ಇನ್ನು ಇತ್ತ ನೌಕರರ ಒಕ್ಕೂಟ ಇಲ್ಲ, ನಮಗೆ ನೌಕರರು ನಾಲ್ಕು ವರ್ಷಕ್ಕೊಮ್ಮೆ ಬೀದಿಗಿಳಿದು ಹೋರಾಟ ಮಾಡಿ ವಜಾ, ಅಮಾನತು, ವರ್ಗಾವಣೆ ಜೊತೆಗೆ ಪೊಲೀಸ್ ಪ್ರಕರಣಗಳನ್ನು ಮೈಮೇಲೆ ಎಳೆದುಕೊಂಡ ಬಳಿಕ ಆಗುತ್ತಿರುವ ವೇತನ ಪರಿಷ್ಕರಣೆ ನಮಗೆ ಬೇಡ, ಸರ್ಕಾರಿ ನೌಕರರಿಗೆ ಕೊಡುತ್ತಿರುವಂತೆ ನಮಗೂ ಹುದ್ದೆವಾರು ಸರಿಸಮಾನ ವೇತನ ಕೊಡಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಈ ನಡುವೆ ಸಾರಿಗೆ ಅಧಿಕಾರಿಗಳ ಸಂಘಟನೆಗಳ ಪದಾಧಿಕಾರಿಗಳು ಕೂಡ ಸರಿಸಮಾನ ವೇತನ ಆಗಬೇಕು ಎಂದು ಹೇಳುತ್ತಿದ್ದಾರೆ. ಆದರೆ ಈ ಬೇಡಿಕೆಯನ್ನು ಈಡೇರಿಸಿಕೊಳ್ಳುವುದಕ್ಕೆ ಬಸ್ ನಿಲ್ಲಿಸಿ ಹೋರಾಟ ಮಾಡುವುದಕ್ಕೆ, ಅಂದರೆ ಮುಷ್ಕರ ಮಾಡುವುದಕ್ಕೆ ನಮ್ಮ ಬೆಂಬಲವಿಲ್ಲ ಎಂದು ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ನಡೆದುಕೊಳ್ಳುತ್ತಿದ್ದಾರೆ. ಈ ನಡುವೆ ನೌಕರರ ಸಂಘದ ಪದಾಧಿಕಾರಿಗಳು ಏನೇ ಆಗಲಿ ಜಂಟಿ ಹಾಗೂ ಒಕ್ಕೂಟದ ಪದಾಧಿಕಾರಿಗಳನ್ನು ಒಂದೆಡೆ ಸೇರಿಸಿ ನೌಕರರಿಗೆ ಸಿಗಬೇಕಿರುವ ಸೌಲಭ್ಯಗಳನ್ನು ಕೊಡಿಸಲು ಈ ಸಂಬಂಧ ಒಂದು ಪ್ರಯತ್ನ ಮಾಡಿಬಿಡೋಣ ಎಂದು ನಿನ್ನೆ ಅಂದರೆ ಮಾರ್ಚ್ ಇಪ್ಪತ್ತೇಳರಂದು ಗುರುವಾರ ಕನ್ನಡ ಭವನದಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಿ ಎರಡು ಬಣಗಳನ್ನು ಒಗ್ಗೂಡಿಸಿದ್ದರು. ಆದರೆ ಸಂಘಟನೆ ಪದಾಧಿಕಾರಿಗಳು ಮಾಡಿದ ಶತಾಯಗತಾಯ ಪ್ರಯತ್ನ ಈ ಎರಡು ಬಣಗಳ ನಡುವಿನ ಭಿನ್ನಾಭಿಪ್ರಾಯದಿಂದ ಗಲಾಟೆಯಲ್ಲಿ ಅಂತ್ಯ ಕಂಡಿದ್ದು ಒಗ್ಗಟ್ಟಿನ ಮಂತ್ರಕ್ಕೆ ಕೊಳ್ಳಿ ಬಿದ್ದಂತಾಗಿದೆ. ಹೀಗಾಗಿ ಮುಂದೆ ಈ ಜಂಟಿ ಸಮಿತಿ ಮತ್ತು ನೌಕರರ ಒಕ್ಕೂಟ ಬೇರೆ ಬೇರೆಯಾಗಿ ಹೋರಾಟ ಮಾಡುತ್ತವೆ. ಅದರಲ್ಲಿ ಪ್ರಮುಖವಾಗಿ ನೌಕರರ ಒಕ್ಕೂಟ ಇಟ್ಟಿರುವ ಬೇಡಿಕೆಗೆ ಸಾರಿಗೆಯ ಬಹುತೇಕ ಎಲ್ಲ ನೌಕರರು ಸಮ್ಮತಿ ಸೂಚಿ ಸೂಚಿಸಿದ್ದಾರೆ. ಆದರೆ ಜಂಟಿ ಕ್ರಿಯಾ ಸಮಿತಿ ಇಟ್ಟಿರುವ ಬೇಡಿಕೆಗೆ ಶೇಕಡ ಹತ್ತಕ್ಕೂ ಕಡಿಮೆ ನೌಕರರು ಬೆಂಬಲ ಸೂಚಿಸಿದ್ದಾರೆ. ಇನ್ನೊಂದೆಡೆ ಕಾಂಗ್ರೆಸ್ ಪಕ್ಷ ಚುನಾವಣಾ ಪೂರ್ವದಲ್ಲಿ ನೀಡಿದ ಭರವಸೆಯಂತೆ ನೌಕರರಿಗೆ ಸರಿಸಮಾನ ವೇತನವನ್ನು ಜಾರಿ ಮಾಡಬೇಕು ಎಂದು ಎಲ್ಲ ಅಧಿಕಾರಿಗಳು, ನೌಕರರು ಒತ್ತಾಯ ಮಾಡುತ್ತಿದ್ದಾರೆ. ಈ ನಡುವೆ ಕಾಂಗ್ರೆಸ್ ಪಕ್ಷ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟಿರುವ ಭರವಸೆಯನ್ನು ಈಗ ಅಂದರೆ ಅಧಿಕಾರಕ್ಕೆ ಬಂದಿರುವ ಸಮಯದಲ್ಲಿ ಈಡೇರಿಸಿ ಎಂದು ಕೇಳುವ ಬದಲಿಗೆ ಜಂಟಿ ಕ್ರಿಯಾ ಸಮಿತಿ ಇದನ್ನು ಬಿಟ್ಟು ಹಳೆ ಪದ್ಧತಿಯಂತೆ ವೇತನ ಪರಿಷ್ಕರಣೆ ಮಾಡಬೇಕು ಎಂಬುದನ್ನೇ ಸರ್ಕಾರದ ಮುಂದೆ ಇಡುತ್ತಿದೆ. ಇನ್ನು ಈ ಬಣಗಳ ಬಡಿದಾಟ ಹಾಗೂ ಅಧಿಕಾರಿಗಳ ಅಡ್ಡಗೋಡೆ ಮೇಲೆ ದೀಪವಿಟ್ಟಂಥ ಹೇಳಿಕೆಗಳು ಸಮಸ್ತ ನೌಕರರನ್ನು ಚಿಂತೆಗೆ ದೂಡುತ್ತಿದ್ದರೆ, ಅತ್ತ ಸರ್ಕಾರ ಹಾಲು ಕುಡಿದಷ್ಟೇ ಸಂತೋಷದಿಂದ ಬಡಿದಾಟವನ್ನು ನೋಡುತ್ತಾ ಕಾಲ ಕಳೆಯುತ್ತಿದೆ. ಇದು ಹೀಗೆಯೇ ಮುಂದುವರಿದರೆ ನೌಕರರು ಹಳೆಗಂಡನ ಪಾದವೇ ಗತಿ ಎಂಬಂತೆ ಸ್ಥಿತಿಗೆ ತಲುಪಿ ಸರ್ಕಾರ ಯಾವುದು ಕೊಡುತ್ತದೋ ಆಗ ಅದನ್ನು ಕೊಟ್ಟದಷ್ಟು ತೆಗೆದುಕೊಂಡು ಡ್ಯೂಟಿ ಮಾಡಬೇಕಾಗುತ್ತದೆ. ಕಾರಣ, ಜಂಟಿ ಕ್ರಿಯಾ ಸಮಿತಿಯವರು ಶೇಕಡ ಇಪ್ಪತ್ತೈದರಷ್ಟು ವೇತನ ಹೆಚ್ಚಳ ಮಾಡಬೇಕು ಎಂದು ಬೇಡಿಕೆ ಇಟ್ಟು ಬಳಿಕ ಸರ್ಕಾರ ಶೇಕಡ ಹನ್ನೆರಡರಷ್ಟು ಹೆಚ್ಚಳ ಮಾಡುತ್ತೇವೆ ಎಂದು ಹೇಳುತ್ತದೆ. ಆಗ ಇದು ಆಗುವುದಿಲ್ಲ ಎಂಬ ಬೊಂಬರಾಟ ಆರಂಭವಾಗಿ ಕೊನೆಗೆ ಜಂಟಿ ಸಮಿತಿಯ ಬೇಡಿಕೆಯನ್ನು ಬದಿಗಿಟ್ಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗಿರುವಂತೆ ಶೇಕಡ ಹದಿನೈದರಷ್ಟು ಹೆಚ್ಚಳ ಮಾಡಿ ಸರ್ಕಾರ ಘೋಷಣೆ ಮಾಡಿದರೆ ಇದು ಸರ್ಕಾರದ ಏಕಪಕ್ಷೀಯ ನಿರ್ಧಾರ, ಇದಕ್ಕೆ ನಮ್ಮ ವಿರೋಧವಿದೆ ಎಂದು ಕೂಗಾಡಿಕೊಂಡು ನೌಕರರನ್ನು ನಂಬಿಸುವ ನಾಟಕವಾಡಿ ಬಳಿಕ ಸಿಎಂ ಬಳಿಗೆ ಹೋಗಿ ಹೂಗುಚ್ಛ ಕೊಟ್ಟು ನೌಕರರ ಕಿವಿಗೆ ದಾಸವಾಳ ಇಟ್ಟು ಬರುತ್ತಾರೆ ಎಂಬುದು ನೌಕರರ ಆಕ್ರೋಶ. ಇದು ಮುಂದೆ ನಡೆಯುವ ಡ್ರಾಮಾ ಎಂಬುದು ಬಹುತೇಕ ಪಕ್ಕಾ ಆಗಿದ್ದು, ಇದು ಆಗಬಾರದೆಂದರೆ ಈಗ ನೌಕರರ ಒಕ್ಕೂಟ ಸರಿಸಮಾನ ವೇತನವನ್ನು ತಮ್ಮ ಪ್ರಣಾಳಿಕೆ ಭರವಸೆಯಲ್ಲಿ ಕೊಟ್ಟಂತೆ ಈಡೇರಿಸಿ ಎಂದು ಸಿಎಂ ಹಾಗೂ ಸಾರಿಗೆ ಸಚಿವರ ಮೇಲೆ ಒತ್ತಡ ಹಾಕಬೇಕು. ಅದು ಬಿಟ್ಟು ತಟಸ್ಥವಾದರೆ ದೊಂಬರಾಟದಲ್ಲಿ ವೇತನ ಪರಿಷ್ಕರಣೆ ಆಗುವುದು ಬಹುತೇಕ ಖಚಿತವಾಗಿದೆ. ಇಲ್ಲಿ ಮುಖ್ಯವಾಗಿ ಸಾರಿಗೆ ನೌಕರರು ಸಂಘಟನೆಯನ್ನೇ ನಂಬಬಾರದು ಎಂದೆನಿಸುತ್ತದೆ. ತಮ್ಮ ಸಾರಿಗೆ ನೌಕರರು ತಮ್ಮ ಸಮಸ್ಯೆಗಳಿಗೆ ಖುದ್ದು ತಾವೇ ಹೋರಾಟ ಮಾಡಿ ಮನವಿ ಸಲ್ಲಿಸಬೇಕು. ಇಲ್ಲಿ ಸಂಘಟನೆ ಸಭೆ ಕರೆದುಕೊಂಡು ತಮ್ಮ ತಮ್ಮಲ್ಲೇ ಕಿತ್ತಾಡಿಕೊಂಡು ಒಬ್ಬರು ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ವೇತನ ಪರಿಷ್ಕರಣೆ ಬೇಕೆಂದರೆ ಇನ್ನೊಬ್ಬರು ಸರಿಸಮಾನ ವೇತನ ಬೇಕೆನ್ನುತ್ತಿದ್ದಾರೆ. ಈ ತಮ್ಮ ತಮ್ಮಲ್ಲೇ ಗೊಂದಲದ ಹೇಳಿಕೆ ನೀಡಿದರೆ ಸರ್ಕಾರ ಯಾವುದನ್ನು ಈಡೇರಿಸಲಿ? ಈಗಿರುವ ಸಾರಿಗೆ ನಿಗಮದ ನಷ್ಟದ ಹೊರೆಯಲ್ಲಿ ನೌಕರರ ಬೇಡಿಕೆ ಈಡೇರಿಸುವುದು ಸರ್ಕಾರಕ್ಕೂ ಕಷ್ಟ ಸಾಧ್ಯ. ಅದರ ಮಧ್ಯೆ ಈ ಸಂಘಟನೆ ಒಬ್ಬೊಬ್ಬರದು ಒಂದೊಂದು ರೀತಿಯ ಬೇಡಿಕೆ ಹೇಳಿಕೆ ಸರ್ಕಾರಕ್ಕೆ ಸಾರಿಗೆ ನೌಕರರ ಬೇಡಿಕೆ ಜಾರಿ ಮುಂದೂಡಲು ಒಂದು ನೆಪ ಮಾಡಿಕೊಟ್ಟಂತಾಗುತ್ತದೆ. ಹೀಗಾದಲ್ಲಿ ಮುಂದೆ ವೇತನ ಪರಿಷ್ಕರಣೆಯೂ ಇಲ್ಲ, ಹಿಂಬಾಕಿಯೂ ಇಲ್ಲ, ಜೊತೆಗೆ ಸರಿಸಮಾನ ವೇತನವೂ ಕೂಡ ಇಲ್ಲ. ಸಾರಿಗೆ ನೌಕರರ ಪಾಡು ಕೇಳುವವರೂ ಇಲ್ಲ. ಇದಕ್ಕೆ ಏನು ಪರಿಹಾರ? ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೂ ಸಾರಿಗೆ ನೌಕರರ ಈ ಥರದ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.